ನಮಸ್ತೆ, welcome to live. Shri ಅವರೇ, welcome, welcome to live. Thank you so much. Hi bro, hi hi. ನಮಸ್ತೆ, welcome to live. ಹೇಗಿದ್ದೀರಾ? ಹೇಗಿದ್ದೀರಾ? ಊಟ ಆಯಿತಾ? ಊಟ ಇನ್ನೂ ಆಗಿರಲ್ಲ. ಅಡುಗೆ ಆಯಿತಾ? ಸಾಂಗ್ ಲವರ್, ಓ ನಮಸ್ತೆ ನಮಸ್ತೆ. Welcome to live. How are you bro? Shri ಅವರೇ, ನಾವು ಚೆನ್ನಾಗಿದ್ದೀವಿ, ನೀವು ಹೆಂಗಿದ್ದೀರಾ? ನಾವು ಸೂಪರ್, ನೀವು? Fine bro, okay okay, super ಆಗಿರಿ. ಅಡುಗೆ ಆಯಿತಾ? ಲೈಕ್ ಕೊಟ್ರಾ? Okay okay. Songs lover, like done, thank you, thank you so much. Mute, okay okay, super, okay super, thank you, thank you so much. ಶಾಪಲ್ಲಿದ್ದೀನಿ. ಓ ಶಾಪಲ್ಲಿದ್ದೀರಾ? ಓಕೆ. ಮತ್ತೇನು ಸಮಾಚಾರ? ಮಗಳು ಹೆಂಗಿದ್ದಾಳೆ? ಮಗಳು ಚೆನ್ನಾಗಿದ್ದಾಳ? Songs lover, thank you, thank you so much. ಇನ್ನೊಬ್ರು ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ, ಕೀಪ್ ಮೆಸೇಜ್. ಎಲ್ಲರಿಗೂ ಮಹರ್ಷಿ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. Hi hi bro. Shri Saraswati ಅವರೇ, hi hi, welcome, welcome to live. ಹೇಗಿದ್ದೀರಾ?
Okay okay okay. Songs lover ಅವರೇ, okay, super, thank you, thank you so much. Saraswati ಅವರೇ, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? Super, oh super super. Song lover, thank you, thank you so much. ನಾವು ಸೂಪರ್, ನಾವು super. Shri Sai heart, hi hi, welcome, welcome to live, welcome to live. Thank you so much ಎಲ್ಲರಿಗೂ. New friends, keep message, don't be hide. Like done, thank you. Shri Sai heart, thank you. ನೀವು ಸೂಪರ್, ನೀವು ಸೂಪರ್. ಶ್ರೀ ಸಾಯಿ ಅವರೇ, ನೀವು super. Super super.
ಲೈಕ್ಸ್ ಬಂತ ಬ್ರೋ? ಬಂತು ಬಂತು ಶ್ರೀ ಅವರೇ, ನಿಮ್ಮ ಲೈಕ್ಸ್ ಎಲ್ಲ ಬಂತು. Thank you, thank you so much. ನಿಮ್ಮದು ಅಷ್ಟು ಲೈಕ್ ಬಂತು. Welcome welcome. ಮತ್ತೆ ಸಮಾಚಾರ ಶ್ರೀ ಅವರೇ, ಮತ್ತೇನಿದೆ ವಿಶೇಷ? ಏನು ಊಟ ಬ್ರೋ? ರೊಟ್ಟಿ ಪಲ್ಯ, ಅನ್ನ, ಬೇಳೆ ಸಾರು. ರೊಟ್ಟಿ ಪಲ್ಯ.
ರೊಟ್ಟಿ, ಪಲ್ಯ, ಅನ್ನ, ಬೇಳೆ. ನೀವೇನು ಮಾಡಿದ್ದೀರಾ ಊಟಕ್ಕೆ? ಅನ್ನ ಮಾಡಿರ್ತೀರ. ಸೂಪರ್ ಊಟ. ಹ್ಞೂ, ಸೂಪರ್ ಊಟ. ನಿಮ್ಮದು ಅನ್ನ ಮಾಡಿ ಬಂದಿರ್ತೀರ, ಮತ್ತೇನು ಸಾಂಬಾರು ಪಾರ್ಸಲ? ಸಾಂಬಾರೇನು ಪಾರ್ಸಲ್ ಬರುತ್ತಾ ಹೆಂಗೆ? ಹ್ಞೂ, ಅದೇ ಗೊತ್ತು ನಮಗೆ. ಅನ್ನ ಮಾತ್ರ ಮಾಡ್ತೀರಾ, ಅದಕ್ಕೇನಿಲ್ಲ, ಪಾರ್ಸಲ್ ತರೋದಷ್ಟೇ. ಇಲ್ಲ, ಹೌಸಲ್ಲಿ ಮನೆಯಲ್ಲಿ ಮಾಡ್ತೀನಿ. ಮನೆಯಲ್ಲಿ ಮಾಡ್ತೀರಾ? ಅದೇ ಮನೆಯಲ್ಲಿ ಊಟ ಮಾಡ್ತೀರಾ? ಮನೆಯಲ್ಲಿ ಊಟ ಮಾಡ್ತೀರಾ ಅಷ್ಟೇ, ಅದೆಲ್ಲ ಪಾರ್ಸಲ್ಲು. ಹೋಟೆಲಿಂದ ಪಾರ್ಸಲ್ ಬರುತ್ತೆ. ಮನೆಯಲ್ಲಿ ಮಾಡೋದು ನೀವು ಊಟ, ಬರೋದು ಪಾರ್ಸಲ್ ಹೋಟೆಲಿಂದ. ಅಷ್ಟೇ ಕತೆ. ರೈಸ್ ಸಾಂಬಾರು ಮಾಡ್ತೀನಿ. ಓ, ಇದೆಲ್ಲ ಸುಳ್ಳು. ಇವಾಗ ರೈಸ್ ಮಾಡಿ ಬಂದಿರ್ತೀರ ಅಷ್ಟೇ, ಅದು ಮಾತ್ರ ಕಾಯಂ. ರೈಸ್ ಮಾಡಿರ್ತೀರ, ಸಾಂಬಾರು ಸುಳ್ಳು. ಇಲ್ಲ ಇಲ್ಲ, ಏನಿಲ್ಲ, ಏನು ಕತೆ? New friends keep message, don't be hide. New friends subscribe ಆಗಿ ಚಾನಲ್ಗೆ. ಯಾರಾದರೂ ಹೊಸಬ್ರಿದ್ರೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Thank you so much ಎಲ್ಲರಿಗೂ ಲೈವ್ ವಾಚ್ ಮಾಡ್ತಾ ಇರೋದಕ್ಕೆ. Thank you. Photo ಕಳಿಸ್ತೀನಿ ಇರಿ. ಏನು ಫೋಟೋ? ಸಾಂಬಾರು ಮಾಡಿರೋದಾ? ಸಾಂಬಾರು ಮಾಡಿರೋದು ಕಳಿಸ್ತೀರಾ? ಕಳಿಸಿ ಕಳಿಸಿ.
ತಂದಿರೋದನ್ನ ಬೋಗಣಿ ಹಾಕಿ ಫೋಟೋ ಕಳಿಸ್ರೆ ಏನು ಮಾಡೋದು? ಹಂಗೆ ಕತೆ. ಪಾರ್ಸಲ್ ಬಂದಿರೋದನ್ನು ಒಲೆ ಮೇಲೆ ಇಡೋದು, ಕಾಯಿಸೋದು, ಮಾಡಿ ಅಂತ ಹೇಳೋದು ಅಷ್ಟೇ. ಹಂಗೂ ಇದ್ದಾರೆ. ಪಾರ್ಸಲ್ ತರೋದು, ಅದನ್ನು ಗುಂಡಲ್ಲಿ ಹಾಕೋದು, ಕಾಯಿಸೋದು, ನಾವು ಮಾಡಿದ್ದಂತ ಹೇಳೋದು. ನಿಜ ಅಲ್ವಾ ಇದು? ಇದು ನಿಜ. Thank you, thank you so much. ಯಾರೋ ಲೈಕ್ ಕೊಟ್ಟರು ಇವಾಗ ಮತ್ತೊಂದು, thank you. ಮತ್ತೆ ಬ್ರೋ ಏನೂ ಇಲ್ಲ ಶ್ರೀ ಅವರೇ, ನೀವು ಹೇಳ್ಬೇಕು ಏನಾದರೂ. ಮತ್ತೆ ಮತ್ತೆ ಏನಾದರೂ ಸ್ಪೆಷಲ್ ಇದ್ದರೆ ಹೇಳಿ. ನಮ್ಮ ಕಡೆ ಅಂತ ಏನಿಲ್ಲ. ಸದ್ಯ ಮಳೆ ಇಲ್ಲ ಅಲ್ವಾ ನಿಮ್ಮ ಕಡೆ? ವೈಟಿ ಫ್ರೆಂಡ್ಸ್ ನಾಪತ್ತೆ, ವೈಟಿ ಫ್ರೆಂಡ್ಸ್ ಎಲ್ಲ ನಾಪತ್ತೆ ಶ್ರೀ ಅವರೇ, ಪತ್ತೆನೇ ಇಲ್ಲ. ವೈಟಿ ಫ್ರೆಂಡ್ಸ್ ಪತ್ತೆನೇ ಇಲ್ಲ. ನಿಮ್ಗೇನಾದರೂ ಗೊತ್ತಾ? ನಿಮಗೆ ಸಿಕ್ಕಿದ್ರೆ ಯಾರಾದರೂ? ನಿಮ್ಗೆ ಯಾರಾದರೂ ಸಿಕ್ಕಿದ್ರಾ YT friends? Mummy sister and Sudha sister. ಓ, ಇಬ್ಬರು ಸಿಕ್ಕಿದ್ರಾ? Okay okay. Mummy ಅವರು ಇನ್ಸ್ಟಾದಲ್ಲಿ ಇರ್ತಾರೆ, ಫುಲ್ ಬ್ಯುಸಿ ಅವರು ಇನ್ಸ್ಟಾದಲ್ಲಿ. ಇನ್ಸ್ಟಾದಲ್ಲಿ ರೀಲ್ಸ್ ಮಾಡಿ ಹಾಕ್ತಿರ್ತಾರೆ. ಸುಧಾ ಸಿಸ್ಟರ್ ಅಂತೂ ಕಂಡಿಲ್ಲ ಅವರು.